ಬಾಜಂದು ಉಲಾಯ್ಕುಲ್ಲ ಅಲಂಗು ಅತ್ತ ಅಡಿಗೆ ತನ್ನ ಅತ್ತೆಗೆ ಪಡ್ಕುಲ್ಲ.
ಅಂದು.
ಎಡ್ಡೆ ಉಪಾಯ ಇಲ್ಲ, ಆತೇರು ಬೇರೆ ಕೂಡ.
ಪೋತಿನ ನೀಕು ಪೋತಿನಿ ಪೋತಿನಿ ದೂರ ಈ ಕಾಡುಗತ ಬೋಂಟೆಗಂದತ.
ಬೋಂಟೆಗೆ ಹೋತಿನಿ.
ಪೊಣ್ಣಂದು ಬತ್ತದ ಮೋನೆ ಮದಿಮೆ ಆಡುವಂತ.
I know you told your friend you're not okay. And tell me what's wrong and why you never.
Hi, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಅಬ್ಬಾ, ಎಂತ ಗೊತ್ತುಂಟ ಇದು ಎಂತ ಇಲ್ಲ, ವೀಡಿಯೋ ಮಾಡಲಿಕ್ಕೆ ಎಂತ ವಿಷಯ ಇಲ್ಲಲ್ಲ. ಸೊ ಹಾಗೆ ಇದು ಇವತ್ತು ವಿಡಿಯೋ ಮಾಡಲಿಕ್ಕೆ ಎಂತ ವಿಷಯ ಇಲ್ಲ. ಸೊ ಅತ್ತಿಗೆಯ ಮನೆಗೆ ಇದು ಬಂದಿದೆ ಅಂತೆ, ಎಂತ ಇದು ಗಣೇಶ ಅಲ್ಲ, ಮನೆ ಮನೆಗೆ Yakshagaana ಎಲ್ಲ ಬರ್ತದಲ್ಲ, ನಿಮ್ಮ ಆಚೆ ಬರ್ತದಾ ಇಲ್ಲೋ ಗೊತ್ತಿಲ್ಲ. ಸೊ ಅಲ್ಲಿಗೆ ಬಂದಿದೆ ಅಂತೆ ಇದು. ಇಲ್ಲಿಗೆ ನಮ್ಮ ಈ ಅವತ್ತೊಮ್ಮೆ ಒಂದು ವಿಡಿಯೋ ಮಾಡಿದ್ದೆ ಅಲ್ಲ, ಯಾರು ಇದು ಪದ್ಮಿಂಜದವರದ್ದು. ಸೊ ಅವರ ಮನೆಗೆ ನಿನ್ನೆ Yakshagaana ಬಂದಿದ್ದಂತೆ. ಸೊ ಅವರಲ್ಲಿ ಹೇಳಿದ್ದೆ ನಾನೊಂದು ವಿಡಿಯೋ ಮಾಡಿ ಕೊಡಿ ಅಂತ, ವಿಡಿಯೋ ಮಾಡಿದರೆ ಒಂದು ಕಳಿಸಿ ಅಂತ. ಸೊ ಕಳಿಸಿದ್ದಾರೆ. ಸೊ ನಮ್ಮಾಚೆ ಕೂಡ ಬರ್ತಾರೆ, ಯಾರು ಈಚೆ ಅವರು ಬಾಯಾರು ಆ ಸೈಡ್ನವರಾಗಿರಬೇಕು, ಅದು ಯಾವುದೋ ನನಗೆ ನೆನಪಿಲ್ಲ. ಹಾಗೆ ಇದು ಇವತ್ತು ಬೇರೆ ಅಂತ ಇಲ್ಲ ವಿಡಿಯೋ ಹಾಕಲಿಕ್ಕೆ. ಸೊ ಅಂತ ಆ ವಿಡಿಯೋವನ್ನು ಹಾಕ್ತೇನೆ. ಮತ್ತು ಆ ಒಳ್ಳೊಳ್ಳೆ ವಿಡಿಯೋ ಉಂಟಲ್ಲ, ಯಾವುದು ಮಾತಾಡಿದಲ್ಲ, ಅದನ್ನೆಲ್ಲ ಹಾಕೋದಿಲ್ಲ. ಹಾಗೆ ಮತ್ತು ಇದು ಎಂತ ಅಂತ ಮತ್ತೊಂದು ಮಳೆ ಎಲ್ಲ ಬಿಟ್ಟಿತ್ತು ಅಂತ ಕಾಣ್ತಾ ಉಂಟು, ಮಳೆ ಕಡಿಮೆ ಆಗ್ತಾ ಬಂತು. ಸೊ ಹಾಗೆ ಮತ್ತು ಇದು ಇದು ನಿಮ್ಮಾಚೆ ಎಲ್ಲ ಯಾರದಾದರೂ ಮನೆಗೆ ಇದು ಬಂದರೆ ಹೇಳಿ ಆಯಿತಾ.
ಶ್ರೀನಿವಾಸನೇ ನಿನಗೆ.
<laughs>
ಏನಾಯಿತು ಶ್ರೀನಿವಾಸನೇ ನಿನಗೆ?
ಏನಾಯಿತು
ಅಂದೆ.
ಬಾಲೆ ಶ್ರೀನಿವಾಸ.
ಅಮ್ಮ.
ಎನ್ನಡನೆ ಆಜ್ಞೆನ ಬರ್ತದ್ದು ಕಾಡುಗು ಬೋಂಟೆಗೆಂದು ಪೋಯಿನ ಪೊರ್ತು.
ಅಂದೆ.
ಪೋನಗ ತೆಲಿತೊಂದು ನಲಿತೊಂದು ಪೋಯಿನ.
ಬಾರಿ ಖುಷಿಟ್ಟು ಪೋಯಮ್ಮ.
ಈ ಪೊರ್ತುಗು ಮೋನೆನು ತೂವೊಂದುಲ್ಲ.
ತಾನೇ ಆಯ್ತದೆ.
ತೆಳಿಕೆ ಪನ್ಪುನವು ಇಜ್ಜಿ.
ಅಂದೆ.
ಅಂದು ಮಗ. ದಾದನ ಬೇಜಾರು ನಿನ್ನ ಮನಸ್ಸುಡು ಉಂಡು ತೆರೀನಾಲ ಯಾನ್.
ಮನಸ್ಸೇ ಸರಿಗಟ್ಟಿ ಇಜ್ಜ.
ಬಾಲೆ.
ಓ.
ಜ್ವರ ಬರನುಂಡ ಅಂದು ತೂನಾಗ ಜ್ವರದಾಲ ಇಜ್ಜಿ ಮಗ.
ರೋಗ ಇಜ್ಜತೆ.
ಇಜ್ಜಿ.
ಆಹಾ.
ಒನಸು ಮಲ್ತೊಂದು ಇಜ್ಜ.
ಮೆಚ್ಚುಜಿ.
ನಿದ್ರೆ ಮಲ್ತೊಂದು ಇಜ್ಜ.
ಬರ್ಪುಜಿ.
ಬರಿಟು ಕುಲೊಂದು ದಾದನ ಯೋಚನೆ ಮಲ್ತೊಂದುಲ್ಲ.
ದಾನೆ ಮಲ್ತುಂಡ.
ನಿನ್ನ ಅತ್ತಿಗೆ ಪಾತ್ರ ಒಂದುಲ ಉಲ್ಲ. ಬಾಲೆ.
ಓ.
ನಿಕ್ ದಾದನ ಬೇಜಾರಾತಂದು ಪಂದು ಎನ್ನ ಮನಸ್ಸು ಬನೊಂದುಂಡು.
ಅಂದೆ.
ಐಕ್ ದುಂಬಾದು ಬತ್ತೆ. ದಾದಾನು ಬಾಲೆ ಎನ್ನಡ ಪನುವನ ಮಗೈ.
ಓ ಅಮ್ಮ.
ದೇವಿಗೆ
ಎನ್ನ ಮನಸ್ಸುದ
ಅಮ್ಮ.
ಎನ್ನ ಮನಸ್ಸುದ.
ಓ ಅಮ್ಮ.
ಓ ಮಗ.
ಈ ರಣವಂದ ಕಾಡಿಗೆ ಬೋಟೆಗೆ ಬಿಜಾರ್ದ పోತಾನ ಮನಸ್ಸಿಗೆ ಸಂತೋಷ ಅಪ್ನಾಡೆ ಕೊಟ್ಟ ಬೋಟೆನೆ ದೇರಿ ಅಮ್ಮ.
ಅಂದು. ಬೇರೆನಾ?
ಶರೀರವೇನಿದ್ರೆ ಮತ್ತೆ ನರಪರ ಕೊಡಾದು ಒಂಜಿ ಮರತ ಮುದ್ದೆಲ್ಲ ಕೊಳ್ಳುದಿತ್ತೇಯಾನ.
ಕುಲ್ಯನ?
ಅಂದಮ್ಮ.
ಬಚ್ಚೆಲ್ ಕೊಂಡ.
ತಂಪಾಯಿನ ಗಾಳಿ, ವಿಶಾಲವಾಯಿನ ಪ್ರದೇಶ.
ಕಾಡತ ಮಗ.
ಅಂದಮ್ಮ.
ತಂಪುದ ಗಾಳಿ ಬೂರುಂಡೆ ಅಲ್ಪ.
ಅತ್ತೆ.
ಅಂದ ಮಗ.
ಮನಸ್ಸಿಗೆ ಸಮಾಧಾನ ಆಡಮ್ಮ.
ಸಮಾಧಾನ.
ಅಂಚನೆ ಇಂಚ ಕಾಡಿನ ಸುತ್ತ ತೂನಗ.
ತೂನಗ.
ಅಮ್ಮ.
ಓ.
ಒತ್ತಿ ಪೊಣ್ಣು.
ಕಾಡುದು.
ಆ.
ಅಂದು ಇಪ್ಪೇರು.
ಎಂಚ?
ಕಾಡುದಕ್ಲ ಜೋಕುಲು.
ಅತೆ.
ಅಂದು.
ಕಿರಾತಿರು.
ಅಂದು.
ಶಬಾಲಿರು.
ಅಂದು.
ಒಂಟೆ ಮತ್ತ ದೇರು ಬೇರು.
ಅಂದ್ ಮಗ.
ಅಕ್ಲ ಜೋಕುಲ.
ಅಂದು.
ಆ, ಅಮ್ಮ.
ಓ.
ಅಕ್ಲ ಜೋಕುಲು ಇಂಚೆ ಪೇರು.
ಎಂಚ?
ಮಳೆ ಇಂಚೊಲ್ಲಲು.
ಆ.
ಪಣದ ಸರಿಯಾದ ಆಲೋಚನೆ ಮಾಡ್ತಮ್ಮ.
ಮಲ್ತಾನ.
ಕಿರಾತಿರತ್ತು.
ಬಕ.
ಶಬಾಲಿ ಎತ್ತು.
ಬಕ.
ಅಲ್ಲಿ ಭಾರಿ ವಿಶೇಷಮ್ಮ.
ಪೊರ್ಲುಲ್ಲ.
ಭಾರಿ ಪೊರ್ಲದ ಪೊಣ್ಣಮ್ಮ.
ಕುಲ್ಲುವರ.
ತಾಯಿ.
ಕಾಡದಕ್ಕಲ ಪೊರ್ಲು ಪೆರವು ಗೊತ್ತುಂಡ.
ಅಂದೆ.
ಬೊಕ.
ಕಾಟದಕ್ಲ ಪೊರ್ಲು ಎಂಚಿನ, ಇಮ್ಮೆಲ್ಲ ಪೊರ್ಲು ಎಂಚಿನ ಬಂದು ಸರಿಯಾದ ಅರ್ಥ ಮಾಡ್ತೊಂಡೆ ಅಮ್ಮ ಯಾನು.
ಅಂದ.
ಆ.
ವೇಷ ಮಾಡೋದು ಬೈದಿರತ್ತ.
ವೇಷ ಮಾಡೋದು ಖಂಡಿತ. ವೇಷ ಇತ್ತು.
ವೇಷದ.
ವೇಷ ಮಾಡೋದು ಗೊತ್ತಿಲ್ಲ.
ಉಪ್ಪೇರೋರ.
ಎಂಚ?
ಕಾಡಿಡು.
ಕಾಡಿಡು.
ಕಾಡತ್ತ.
ಅಂದು.
ನೀನನ್ನು ಮರ್ಲು ಮಲ್ಪರ ರಕ್ಕಸೆರ್ಲೆ.
ಓ, ಅಂಚೆ ಏನೆಲ್ಲ ರಕ್ಕಸರಿ ಮೋಸ ಮಾಡ್ತೀರಾ?
ಪಂಡ್ರೆ ಪೂಜಿ ಬಾಲೆ ಅತ್ತಿ.
ಅಂಚಾದು.
ಅಂದು ಮಗ, ಇಕ್ಕು ಬನ್ಯಾನು.
ಅಂದೆ.
ಜಾಗ್ರತೆ ಪೊಡು.
ಅಮ್ಮ.
ಆ.
ಈರ ಬಗ್ಗೆ ಆತೊಂಜಿ ಸುಲಭ ಇಂಚಿನ ತೆಗೆದು ಪೂರ್ಣ ಎತ್ತು ವೈನ ಮತ್ತೆ ಅರ್ಥ ಮಾಡ್ತಾರ ಬುದ್ಧಿಶಕ್ತಿ ಆತ ಉಂಡೆ ಇಂಕ್.
ಅಂದ.
ತಾನೇ ಅಂತ తెలియందే ಎಡ್ಡೇನೆ.
ಎನ್ನ ಮಗೆ ಅತ್ತ.
ಅತ್ತೆ.
ಬುದ್ಧಿವಂತೇನೆ.
ಅಂದೆ ಅಮ್ಮ.
ಓ.
ಬ್ರಹ್ಮ ಸೃಷ್ಟಿಡು ಅದ್ಭುತವಾದ ಒಂಜಿ ಸೃಷ್ಟಿ ಪಂಡಲ್ಲ ತಪ್ಪಾವಂದಮ್ಮ.
ಹಾ. ಅಂದ.
ಆತೊಂಜಿ ಪೊರ್ಲುದ ಪೊಣ್ಣು.
ಅಂದು ಅಲ್ಲ.
ಆ.
ಪುದರ್ ಕೇಂಡನ.
ಆಲೆನ ತುಯಿ ಬೊಕ್ಕ ಎನ್ನ ಮನಸ್ಸು ಮರಳಿದು ಕೊಂಡಮ್ಮ.
ಆ. ಮರ್ಲು.
ಮರಳು, ಎನ್ನ ಮನಸ್ಸು ಮರಳಿದು.
ಮನಸ್ಸು ಮರ್ಲುಂಡು.
ಅಂದೆ.
ಆವಡು.
ಪರಿಚಯ ಮರ್ತೋಡು ಒಂದು ಆಸೆ ಹೆಚ್ಚಿಗೆ ಅಂದೆ.
ಹಾ.
ಓದು ಕೇಂಡಮ್ಮ.
ಕೇಂಡ.
ಹಾ.
ಎನ್ನ ಬಗ್ಗೆ ಕೇನುಡಿ.
ಬುಡುವೇನಾ?
ಬುಡುವೇನಾ?
ಎಂದನ ಪಂಡಲು.
ಹಾ.
ಆಕಾಶರೈ ರಮ್ಯರಿಗೆ.
ಹಾ.
ಧರಣಿ ದೇವಿ ಅಪ್ಪೆಗೆ. ತೋಂಡಾದೇಶ ಪಂಡ ಅಲ್ಲ ಊರಿಗೆ.
ಅರಸು ಮಗಲ.
ಆ ರಾಜಕುಮಾರಿ ಅಮ್ಮ.
ಕಾಡುಗದೆ ಬರ್ತದೆ.
ಮನಸ್ಸದ ಬೇಜಾರನ ಕಲೆವರ ಒಡದ ಬತ್ತಿದ ನಾದಿಪ್ಪರಯ್ಯ.
ಕೇಂಡ ಕೇಂಡ.
ಕುದರಿಂಚ ಒಂದು ಕೇಂದ್ರ ಬಂಡಲು.
ಹಾ.
ಪದ್ಮಾವತಿ.
ಪೊರ್ಲ ಗಂಟದ ಪುದರ ಮಗ.
ಪೊರ್ಲದ ಪೊಣ್ಣಮ್ಮ.
ಅರ್ಧ.
ಆಲಿನ ತುಯ್ಬೊಕ ಯಾನು ಓಲುಲ್ಲೆ ಅಂದೆ ಇಂಕು ಗೊತ್ತಾತೈತಿ.
ಇತ್ತೆನ್ನೊಟ್ಟಿಗೆಲ್ಲ.
ಇತ್ತೆ ಓಲುಲ್ಲೆ ಅಂದೆ.
ಇಲ್ಲ, ಇಲ್ಲ.
ಯಾನ್ ಇರ್ಕೊಟ್ಟು ಪಾತೆರ್ನ ಮಾತ್ರ ಎನ್ನ ಮನಸ್ಸು ಓಲುಂಡು ಎಂಕು ತೆರಿಯಂದು ಅಮ್ಮ.
ಹಾ. ಓ.
ಆ ಪೊರ್ಲದ ಪೊಣ್ಣನ ತುಯ್ಬೊಕ ಅಲ್ಲ ಪ್ರೀತಿದ ಬಲೆಕ್ ಯಾನ ಬೂರ್ದಾತನಮ್ಮ.
ಈ ಬೂರ್ದನ್ನು ಗೊತ್ತಾತನ.
ಅವಿಂಚ ತೆಗಿ.
ಮಂಡೆ ನಿತ್ಯ ಜಪ್ಪು.
ಆ?
ಅಲ್ಲ, ಮಂಡಿನ ಆತು ನಿತ್ಯ ಜಪ್ಪು ನಿಂಗೆ ಮಂಡೆ ನಿತ್ಯ ಜಪ್ಪು ಗೊತ್ತಾವ ನಿಜ.
ಇದು ಮನೆಗೆ ಬೆಟ್ಟಾದ ನಿಂಗೆ.
ಪೆಟ್ಟ ಏನಾಯ್ತದ ನಿತ್ಯ ಜಪ್ಪುನು.
ಓ, ಎಂಕ ಅಂದಾಜೆ ಆತಜಿ.
ಅವೇ ಬೂರ್ನ ಬೂರಿ ಆತ.
ಅಂದ್.
ಅಂಚೆ ತಿಂಚ ಬಾತಿರ್ನಿ.
ವಂಚನಮ್ಮ ಓಲು ಪ್ರೀತಿ ಪ್ರೇಮ ಹೆಚ್ಚಿಗೆ ಅಪುಂಡ.
ಹಾ.
ಅವಳು ಬೇನೆ ಬೇಸರ ಬಂದ್ರು ಇಜ್ಜಿಗೆ.
ಇಜ್ಜಿಗೆ.
ಹಾ.
ನೆನಪಿನ ಶಕ್ತಿನೇ ಮರೆತು ಬಿಡ್ಪೇರಿ.
ನೆನಪು ಏರ್ಬನ್ನಿ, ನೆನಪು ಶಕ್ತಿ ಕಡಿಮೆ.
ಅಪ್ಪ ಅಣ್ಣಂದಿರ್ತೀರಿ.
ಅದನ್ನ ಯಾರು ಎಲ್ಲ ಸ್ವಂತ ಬುದ್ಧಿ ರತ್ತ ಮಾತಾಡ.
ಈಗ ಮೂಲಿಂಚ ಇದು ಸ್ವಂತ.
ಅಂದು.
ಅಂದಂದು.
ಆ, ಅಮ್ಮ.
ಓ.
ಅದು ಇತ್ತೆ ಈರು ಎಂಜಿನ ಮಲ್ಪೊಡು ಗೊತ್ತುಂಡೆ?
ಎಂದಾದಲ್ ಕೊಡು ಕನ್ನಡ.
ಓ, ಅಂದು.
ಕಾಡು ಓಡ.
ಕಾಡ್ಗ ಓಡು ಎಂಜಿನ ಹೋಗು ನೀರು ಕರಕೊಡ್ದಾರಲ್ಲ.
ಪಂಡದ ಪೋರೆ. ಪರ ಮುನ್ನೊಂಜಿ ಕರ.
ಅಂದು. ಈ ರೀತಿ ಅಮ್ಮ.
ಆ.
ಇದು ಯಾನು ಈರುಡೆ ಪಾತೆರೊಂದುಲ್ಲೆ ಅಂದು.
ಅಂದು.
ಯಾನು ಈ ಹೊರ ಒಂಜಿಗಳಿಗೆ ಎನ್ನ ಆತ್ಮವತ್ತಿದೆ ನೋಡ ಸೇರ್ಲು ಮನಸ್ಸದ ಅಭಿಪ್ರಾಯ ಈರುಡೆ ಪನ್ಪಾವು.
ಆ, ಕೂಡ.
ಬೊಕ್ಕ ಹೋದ ಅವಳೇ ಉರ್ದಿಪ್ಪು.
ಅವಳೇ ಉರ್ದಿಪ್ಪುಂಡ.
ಅಂದ ಅಂದು.
ಇತ್ತೆ ಒಂದು ಉರ್ದು ಮೂಲೆಂಡು.
ಇತ್ತೆ ಈರುಡೆ ಪಾತೆರೊಂದುಲ್ಲೆ.
ಆ, ಅಂಚ.
ಅಂದು.
ಐಕ.
ಏಕಾಂತ ಉಪ್ಪುನ ಪರಿಸ್ಥಿತಿ ನಮ್ಮ ಜಾತಿ ಉಪ್ಪುಂಡು.
ಇಚ್ಚನೆ ಮನಿ ಪದ.
ಮಣಿ ಪದೇ ಕುಳಿದ್ರೆ ಅಂಚ.
ಇಂಚ ಇತ್ತ ಬಂದು ಇಜ್ಜಿ ದಾದಾ ಮಗಕ್ ತೂಪುಣ್ಯ.
ಈ ಇವತ್ತು ಲೆತ್ತದಾಗ ಮಾತ್ರ ಅವರು ಯಾರು?
ಏನಪ್ಪೆ?
ಅಂದ.
ಅಲ್ಲಿ ಎತ್ತು ಎತ್ತು ಮಗ ನಿನ್ನ.
ಅತ್ತೆ ಅಪ್ಪ ಗಂಡ.
ಬೊಟ್ಟು ರಂಜಿ ಬಾಕಿ ಇತ್ತು.
ಎನ್ನ ಮನಸ್ಸು ಎನ್ನ ಶರೀರಕ್ಕೂ ಸೇರೋಡು ನಾಂಡ.
ಆಂಡ.
ಈ ಒಂಜಿ ಬೆಲೆ ಮಾಡ್ಕೊಡು.
ದಾದವು.
ಅಡೆ ಮುಟ್ಟ ಬೋಡು.
ಅವ್.
ಹಾ, ಪಿದಾಡ್ರಿ ಪಂಡಿ ಕೊಡ್ಲೆ ಪಿದಾಡ್ತಾನೆ.
ಪೋವಣ್ಣೆ.
ಓಟಿಗೆ ಎಂಚಿನ ತಾನೇ ಸಂಗತಿ.
ನಾನೇ.
ಬೋಡಿಗೆ ಬಸಾವಲೆ.
ಪೋಡ ಬನ್ನಿ.
ಎಂಚಿನ ಎಂಕಂದು ಗೊತ್ತವ್ರಿ ಕೇಂದ್ರ.
ದಾದೆಗ್ ಮಗ?
ಒಟ್ಟಾರೆ ಪೋಪುನ.
ಅವ್ ಬೇರೆ ಉಂಡಿಗೆನಾ?
ಬೇಲೆ ಇಂಜಿನ ನಾನು ಈ ಬೇಲೆ ಅಲ್ಪಾರ ಹೋಪುನ ಅಡಿಗೆ.
ಅಲೆಗ್ ಪೊನ್ನಾಗ ದಾಲ ಬೇರೆ ಅವಡ.
ಹೆಚ್ಚಿನ ನೀ.
ಪಣ್ಣ ಪಾಪ ಕಾಡು ಹೋಯ್ತಲ್ಲತ್ತ.
ಅಂದು.
ಏನಡ ಮರ್ತುಂಡು ಗೊತ್ತ.
ಅಂದ ನನಗೆ ಹುಷಾರಿದ್ದ ಸುದ್ದಿ ಬರ್ತದೆ ನಿಮಗೆ. ನೀನು ಮರ್ತು ಕೊರ್ಪುನ.
ದುಂಬುದ ವಿಚಾರ ಪೂರ ಹೆಂಗ್ ಗೊತ್ತುಂಡು ಮಗ ಪ್ರಾಯದತ್ತ.
ಅಂದನ್ನ.
ಎಂಕ್ ವಾ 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 ಉಂದೆಕ್ ವಾ ವಾ ಮರ್ದು ಕೊರಡು ಗೊತ್ತುಂಡು. ಪೂಜಾಲ ಪರ್ದದ ನಂಚೆ ಮರ್ದು ಕೊಡ್ತಿ.
ಅವ ಅನುಭವ ಹೆಚ್ಚಾದ ಪೂಜಾ ಮಾಡ್ತದೆ ನಿಂಗೆ.
ಅಂದು ಮಗ.
ಅಮ್ಮ, ಆ ರೋಗಕ್ಕೆ ಎಂಚಿನ ಮರ್ತು ಕೊರಡು ಅಂತ ಗೊತ್ತುಂಡು. ಈರ್ನ ಮಗನ ರೋಗಕ್ಕೆ ಎಂಚಿನ ಮರ್ತು ಕೊರಡು ಗೊತ್ತಿದೆ.
ಕಾಡಿಗೆ ಬೈದೊಲತ್ತ.
ಅಂದು.
ಸೋಂಕು ಅದು ಕೊಡ್ಬರ್ತೆ.
ಆ, ನನ್ನ ಸೋಂಕು ಕಲೆ ಯಾರು ಹೋಗೋಣ ಇದು ಎಂಚ ಸೋಂಕು ಸೋಂಕುದ ಮದ್ದು ಕಲತ್ತದು.
ಇದಿನ ದೃಷ್ಟಿ ಅವು ಅರೆತು ದೈತ ಬಿಟ್ಟು ಕುಲ್ಲದ್ ಬರ್ಪೋನು.
ಅಂಚಿನ ಅರೆತದ ಕುಲ್ಲದ ಬರ್ಪೋ.
ಅಲ್ಲಿ ಬರ್ಲ ಇದಿನ ಅಂಡ.
ಬಾಜಂದ ಉಲಾಯಿ ಕುಲ್ಲದು ಅಲಂಗು ಅತ್ತ ಅಡಿಗೆ ಅದು ತನ್ನ ಅಂತೆಗೆ ಬರ್ಕುಲ್ಲ.
ಹಂಗೆ.
ಎಡ್ಡೆ ಉಪಾಯ ಇಲ್ಲ ಆತೇರ್ ಬೇರೆ ಕೂಡ ಸೋಂಕುದ ಮರ್ತಲತ್ತು ರೋಗಲತ್ತು.
ಬೊಕ?
ಒಂದು ಆತ್ಮಗೂ ಸಂಬಂಧಪಟ್ಟಿನ ವಿಚಾರ.
ಅಂದ.
ಒಂದು ಒಟ್ಟುಗು ಆವಡುದಂಡ ಎನ್ನ ಮನಸ್ಸಿಗೆ ಸಮಾಧಾನ ಆವಡುದಂಡ ಈ ಪೊದು ಸಂಧಾನ ಮಾಡಿದ್ದು ಬರೋಡು.
ಕುಲ್ಲೋರಿ ಪೊದ್ಸಂದ ನಿಕ್ ಪೋತಿ ನೀವು ಪೋತಿನಿ ದೂರ ಕಾಡುಗತ್ತ ಬೋಂಟೆಗಂದತ್ತ.
ಬೋಂಟೆಗೆ ಗೊತ್ತಿದೆ.
ಪೊನ್ನಂದು ಬತ್ತದ ಮೋನೆ ಮದಿಮೆ ಆಡುವಂತ.
ಇದೇ ಬೇರೆ ಜೋರು ಮಾಡ್ತೀನಿ.
ಜೋರ್ ಬಂದ್ಮನೆ ಮಗೆ ಮಗೆ.
ನೀರು ಇಲ್ಲ ಸ್ವರ ಇದು ಜೋರು ಉಂಟದು.
ಬೊಕ್ಕ ಪರಬಂಡ ಹೊರಣಿ ಏರುಂಡು. ಇತ್ತೆ ಅವು ನೆತ್ತೆರು ಮಿತ್ತು ತಿತ್ತು ಆಪುನೆ ಗೌವತ್ತುಂಡ.
ಕುಬಾಲ್ ಆಟದ ಜಾಸ್ತಿ. ಹಾ?
ಹಾ.
ಅಂದ?
ಅಂದಪ್ಪ.
ಓ.
ಏತ್ ಮಾತ್ರ ಎಂಕೆ ಗೊತ್ತು.
ಅಂದೆ.